ನಮಸ್ಕಾರ, ನಾನು ಡಿ ಶಬ್ರೀನಾ ಮಹಮ್ಮದ್ ಅಲಿ, ಶಿಕ್ಷಕಿ, ಲೇಖಕಿ, ಚಳ್ಳಕೆರೆ. ನಮ್ಮ ಮನೆಗೆ ಕನ್ನಡ ಕೌಸ್ತುಭದಲ್ಲಿರುವಂತಹ ಡಾಕ್ಟರ್ BR Ambedkar ಗ್ರಂಥಾಲಯಕ್ಕೆ ಶಾರದಾಶ್ರಮ ಚಳ್ಳಕೆರೆ ಹಾಗೂ ಡಿವೈನ್ ಪಾರ್ಕ್ ಸಾಲಿಗ್ರಾಮ ಇದರ ಸದ್ಭಕ್ತರಾಗಿರುವಂತಹ, ಪ್ರೀತಿಯ ಸಹೋದರರು ಆಗಿರುವಂತಹ Yathish M Siddapura ಅವರು ಆಗಮಿಸಿ ನಮ್ಮ ಗ್ರಂಥಾಲಯಕ್ಕೆ ಸಾಕಷ್ಟು ರೀತಿಯ ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದಂತಹ ಪುಸ್ತಕಗಳನ್ನು ನಮ್ಮ ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ತಂದಿದ್ದಾರೆ. ಅದರಲ್ಲಿ ನೀವು ನೋಡ್ಬೋದು, ಸ್ವಾಮಿ ಯೋಗಾನಂದರ ಅವ್ರದ್ದು, ಸೋದರಿ ನಿವೇದಿತಾ ಅವ್ರದ್ದು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ್ದು ಒಂದು ಪುಸ್ತಕ ಇದೆ, ವಿವೇಕ ಸಂಪದ ಇದೆ, ಶಂಕರ ಶಾಂತಿ ಸಂದೇಶ ಅಂತ ಇದೆ. ಹಾಗೆ ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಿಸಿದ ಅನೇಕ ಕೃತಿಗಳನ್ನು ತಂದಿದ್ದಾರೆ. ನನಗೊಲಿದ ಗುರೂಜಿ ನಿಮಗೊಲೆಯಲ್ಲಿ ಎನ್ನುವಂತಹ ಸಾಧನಾನುಭವದ ಮಿಂಚು ನೋಟವನ್ನು ತಂದಿದ್ದಾರೆ. ಅಸಮಾಧಾನ, ಉದ್ಯೋಗಿಗಳಿಗೆ ಕಿವಿಮಾತು, ಆತ್ಮಶಕ್ತಿ ಜಾಗೃತಿ, ಶ್ರೀ ವಾಗ್ಮಯ ಲಹರಿ, ಶ್ರೀ ಚೈತನ್ಯ ಮಹಾಪ್ರಭು, ಹೀಗೆ ಮಾನವನ ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದಂತಹ ಜ್ಞಾನವನ್ನು ಹೆಚ್ಚಿಸಲಿಕ್ಕೆ ಅನುಕೂಲವಾಗುವಂತಹ ಸಾಕಷ್ಟು ಪುಸ್ತಕಗಳನ್ನು ತಂದಿದ್ದಾರೆ. ಹಾಗಾಗಿ ಆ ಶಾರದಾಶ್ರಮದ ಮಾತಾಜಿಯಾಗಿರುವಂತಹ ಮಾತಾಜಿ ತ್ಯಾಗಮಯಿಯವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು. ಹಾಗೆ ಅದರ ಸೇವೆಯನ್ನ ಈ ಚಿಕ್ಕ ವಯಸ್ಸಿನಲ್ಲೇ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುತ್ತಿರುವಂತಹ ಇಂತಹ ಒಂದು ಎಲ್ಲರಿಗೂ ಮಾದರಿಯಾಗಿರುವಂತಹ ಸಹೋದರರಾಗಿರುವಂತಹ Yathish M Siddapura ಅವರು ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಇಂಥ ಒಂದು ಕಾರ್ಯ ಎಲ್ಲರೂ ಮಾಡ್ಬೇಕು. ಯಾಕಂದ್ರೆ ಈಗಿನ ಯುವಕರು ಎತ್ತ ಸಾಕ್ತಾ ಇದಾರೆ ಅಂದ್ರೆ ಅದ್ರ ಕಡೆ ಚಿಂತನೆ ಮಾಡಿದ್ರೆ ನಮಗೆ ನಿದ್ದೆನೆ ಬರಲ್ಲ. ಅಂತ ಒಂದು ಅವ್ಯವಸ್ಥೆನ ನಾವು ನೋಡ್ತಾ ಇದೀವಿ. ಹಾಗಾಗಿ ಎಲ್ಲರಿಗೂ ಕೂಡ ಮಾದರಿಯಾಗಿ ಸಹೋದರರು ನಿಂತಿದ್ದಾರೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ತಾ, ಹೀಗೆ ಅವರು ಈ ಹಾದಿಯಲ್ಲಿ ಸಾಕ್ತಾ ತನ್ನೊಡನಿರುವಂತಹ ಯುವಕರನ್ನು ಕೂಡ ಈ ಹಾದಿಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಅನುಕೂಲ ಅವಕಾಶವನ್ನು ಮಾಡಿಕೊಡ್ತಿರುವಂತಹ ಶಾರದಾಶ್ರಮಕ್ಕೂ ಹಾಗೂ ಡಿವೈನ್ ಪಾರ್ಕ್ನ ಸಾಲಿಗ್ರಾಮದ ಸರ್ವರಿಗೂ ಕೂಡ ನಮ್ಮ ಕುಟುಂಬದ ಪರವಾಗಿ, ಡಾಕ್ಟರ್ BR Ambedkar ಗ್ರಂಥಾಲಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.